ಜೈ ಭೀಮ್, ಜೈ ಮೀಮ್, ಜೈ ತೆಲಂಗಾಣ, ಜೈ ಫಲಸ್ತೀನ್, ಜೈ ಫಲಸ್ತೀನ್, ಜೈ ಫಲಸ್ತೀನ್, ತಕ್ಬೀರ್, ಅಲ್ಲಾಹು ಅಕ್ಬರ್.
ಇಂದು ಲೋಕಸಭಾ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಹೈದರಾಬಾದಿನ ಎಂಐಎಂ ಪಕ್ಷದ ಸಂಸದ ಅಸಾದುದ್ದೀನ್ ಓವೈಸಿ ಅವರು ತಮ್ಮ ಪ್ರಮಾಣ ವಚನದ ಕೊನೆಯಲ್ಲಿ ಕೂಗಿದ ಘೋಷಣೆ ದೊಡ್ಡ ವಿವಾದ ಆಗಿದೆ.
ಜೈ ಫಲಸ್ತೀನ್, ತಕ್ಬೀರ್, ಅಲ್ಲಾಹು ಅಕ್ಬರ್.
ಸಂಸದರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಅಸಾದುದ್ದೀನ್ ಓವೈಸಿ ಕೊನೆಯಲ್ಲಿ ಒಂದಿಷ್ಟು ಘೋಷಣೆ ಕೂಗಿದ್ರು. ಜೈ ಭೀಮ್, ಜೈ ಮೀಮ್, ಜೈ ತೆಲಂಗಾಣದ ಜೊತೆಯಲ್ಲಿ ಜೈ ಪ್ಯಾಲೆಸ್ತೀನ್ ಅಂತ ಘೋಷಣೆ ಕೂಗಿ ಅಲ್ಲಾಹು ಅಕ್ಬರ್ ಅಂದ್ರು. ಇಸ್ರೇಲ್ನ ಸೇನೆಯಿಂದ ನಿರಂತರ ದಾಳಿಗೆ ಒಳಗಾಗಿರುವ ಪ್ಯಾಲೆಸ್ತೀನ್ ದೇಶಕ್ಕೆ ಬೆಂಬಲವಾಗಿ ಓವೈಸಿ ಈ ಘೋಷಣೆ ಕೂಗಿದ್ದಾರೆ. ಆದರೆ ಭಾರತದ ಸಂಸತ್ನಲ್ಲಿ ಪ್ರಮಾಣ ವಚನದ ವೇಳೆ ಇನ್ನೊಂದು ದೇಶದ ಹೆಸರೇಳಿ ಘೋಷಣೆ ಕೂಗಿದ್ದು ವಿವಾದ ಆಗಿದೆ. ಓವೈಸಿ ಘೋಷಣೆಗೆ BJP ವಿರೋಧ ವ್ಯಕ್ತಪಡಿಸಿದೆ, ಆಕ್ಷೇಪ ವ್ಯಕ್ತಪಡಿಸಿದೆ.
ಜೈ ಭೀಮ್, ಜೈ ಮೀಮ್, ಜೈ ತೆಲಂಗಾಣ, ಜೈ ಫಲಸ್ತೀನ್, ತಕ್ಬೀರ್, ಅಲ್ಲಾಹು ಅಕ್ಬರ್.
ಓವೈಸಿಯವರು ಈ ಘೋಷಣೆ ಕೂಗಿ ಕೆಳಗೆ ಬಂದು ಕೂರುವ ತನಕವೂ ಲೋಕಸಭೆಯಲ್ಲಿ ಎಲ್ಲವೂ ಸಹಜವಾಗಿತ್ತು. ಅಲ್ಲಿಯವರೆಗೆ ಯಾವುದೇ ವಿರೋಧ, ಆಕ್ಷೇಪ ವ್ಯಕ್ತವಾಗಿರಲಿಲ್ಲ. ನಂತರದಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಓವೈಸಿ ಕೂಗಿದ ಘೋಷಣೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ನಂತರ BJP ಯವರು ಇದನ್ನ ದೊಡ್ಡ ವಿವಾದ ಮಾಡಿದ್ದಾರೆ. ಇತ್ತ ಓವೈಸಿಯವರು ತಮ್ಮ ನಡೆಯನ್ನ ಸಮರ್ಥಿಸಿಕೊಂಡಿದ್ದಾರೆ.
सब बोल रहे हैं, क्या क्या नहीं बोल रहे हैं, हम क्या बोले हम? अरे सबने क्या क्या कहा वो भी सुन लीजिए ना। वो करते हैं उनको काम इनका
इसको रिकॉर्ड से हटाना।
छोड़िए ना, हम बोल रहे हैं तो बोल दिए, अब क्या है।
ಇದು ವಿವಾದ ಆಗ್ತಾ ಇದ್ದಂತೆ ಸಂಸತ್ ಹೊರಗಡೆ ಮುತ್ತಿಕೊಂಡ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರಿಸಿದ ಅವರು, ನಾನು ಹೇಳಿದ್ರಲ್ಲಿ ತಪ್ಪೇನಿದೆ ಅಂತ ಅಂದ್ರು. ತಾನು ಕೂಗಿದ ಘೋಷಣೆ ಹೇಗೆ ಸಂವಿಧಾನಕ್ಕೆ ವಿರೋಧ ಆಗುತ್ತೆ ಅಂತ ಪ್ರಶ್ನಿಸಿದ್ರು. BJP ಯವರನ್ನ ಖುಷಿಪಡಿಸೋ ಘೋಷಣೆ ನಾನೇಕೆ ಕೂಗ್ಬೇಕು ಅಂತಾನು ಹೇಳಿದ್ರು. ಗಾಂಧೀಜಿಯವರು ಪ್ಯಾಲೆಸ್ತೀನ್ ಬಗ್ಗೆ ಏನೇನು ಹೇಳಿದ್ರು ಅಂತ ತಿಳಿದುಕೊಳ್ಳಿ ಅಂತಾನೂ ಓವೈಸಿ ಪಾಠ ಮಾಡಿದ್ದಾರೆ.
क्या बोले हम? ಜೈ ಭೀಮ್, ಜೈ ಮೀಮ್, ಜೈ ತೆಲಂಗಾಣ, ಜೈ ಫಲಸ್ತೀನ್.
तो उन्होंने फलस्तीन पे ऑब्जेक्शन उठाया है सर BJP ने।
कैसा खिलाफ है? कैसा खिलाफ है? कैसा खिलाफ है बताइए, बताओ कौन सा संविधान का प्रोविजन है?
आपका ये बोलने के पीछे का उद्देश्य क्या है?
उद्देश्य क्या है? मजलूम अवाम है। महात्मा गांधी ने फलस्तीन के बारे में क्या कहा था वो पढ़ लीजिए।
ಇದು ಓವೈಸಿ ಘೋಷಣೆಯ ಕಥೆಯಾದರೆ, ನಮ್ಮ ಕರ್ನಾಟಕದಲ್ಲಿ ಐಎಎಸ್ ಅಧಿಕಾರಿಯಾಗಿದ್ದ ನೂತನ ಸಂಸದ ಶಶಿಕಾಂತ್ ಸೆಂಥಿಲ್ ಅವರು ಘೋಷಣೆ ಮೂಲಕವೇ ಸುದ್ದಿಯಾಗಿದ್ದಾರೆ.
மக்களவையின் உறுப்பினராக தேர்ந்தெடுக்கப்பட்ட சசிகாந்த் செந்தில் எனும் நான்
ತಮಿಳುನಾಡಿನ Congress ಸಂಸದ ಆಗಿರುವ ಶಶಿಕಾಂತ್ ಸೆಂಥಿಲ್ ಅವರು ಇವತ್ತು ಕೈಯಲ್ಲಿ ಸಂವಿಧಾನದ ಪ್ರತಿ ಹಿಡಿದೇ ಪ್ರಮಾಣ ವಚನ ಸ್ವೀಕರಿಸಿದರು. ಪ್ರಮಾಣ ವಚನದ ಕೊನೆಯಲ್ಲಿ ಅವರು ಈ ದೇಶದ ಅಲ್ಪಸಂಖ್ಯಾತರು, ದಲಿತರು ಮತ್ತು ಆದಿವಾಸಿಗಳ ಮೇಲಾಗ್ತಾ ಇರುವ ದೌರ್ಜನ್ಯದ ವಿರುದ್ಧ ಘೋಷಣೆ ಕೂಗಿದ್ರು.
வாழ்க வையகம், வாழ்க தமிழ், ஜெய் ஜகத். Stop the shameful atrocities against minorities, Dalits and Adivasis. Jai Bhim, Jai Samvidhan.
ಅಲ್ಪಸಂಖ್ಯಾತರು, ದಲಿತರು ಮತ್ತು ಆದಿವಾಸಿಗಳ ಮೇಲಿನ ನಾಚಿಗೆಟ್ಟ ದೌರ್ಜನ್ಯಗಳನ್ನ ನಿಲ್ಲಿಸಿ ಎಂದು ಅವರು ಘೋಷಣೆ ಕೂಗಿದ್ರು.
Stop the shameful atrocities against minorities, Dalits and Adivasis. Jai Bhim, Jai Samvidhan.